Rayariddare ಆವೃತ್ತಿಯ 5ನೇ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಇದು ಒಬ್ಬ ರಾಯರ ಭಕ್ತರ ಕತೆ. ತನ್ನ ಜೀವನದಲ್ಲಿ ಆದ ಒಂದು ಕಥೆಯನ್ನು ಹೇಳಲು ಇಷ್ಟಪಟ್ಟ ಇವರಿಗೆ ತಮ್ಮ ಹೆಸರನ್ನು ಮಾತ್ರ ಹೇಳಿಕೊಳ್ಳಲು ಇಷ್ಟವಿಲ್ಲ. ಈ ಕಾರಣದಿಂದ ವಿಡಿಯೋದಲ್ಲಿ ರಾಜು ಎಂಬ ಹೆಸರಿನಿಂದ ಪರಿಚಯಿಸುತ್ತೇವೆ.
ರಾಯರ ಮೇಲಿನ ಭಕ್ತಿ ಇವರ ಜೀವನದ ದಿಕ್ಕನ್ನೇ ಬದಲಾಯಿಸುತ್ತದೆ. ಸೆರೆಮನೆ ಸೇರಬೇಕಾದ ಇವರು ಸುಂದರವಾದ ಜೀವನವನ್ನು ರೂಪಿಸಿಕೊಳ್ಳುತ್ತಾರೆ. ಕೇಳಿದರೆ ರಾಯರಿದ್ದಾರೆ ಎನ್ನುತ್ತಾರೆ. ಬನ್ನಿ ಇವರ ಕಥೆಯನ್ನು ನೋಡೋಣ.
ಕರ್ನಾಟಕದ ಒಂದು ಗ್ರಾಮದಲ್ಲಿ ರಾಜ ಎಂಬ ವ್ಯಕ್ತಿಯು ತನ್ನ ಪದವಿ ಮುಗಿಸಿದರೂ ಕೂಡ ಉತ್ತಮವಾದ ವೃತ್ತಿಯೊಂದು ಸಿಗುತ್ತಿಲ್ಲವೆಂದು ರಾಯರ ಮೊರೆ ಹೋಗುತ್ತಾರೆ. ರಾಯರಿಗೆ ಹಲವು ಸೇವೆಗಳನ್ನು ಮಾಡಿದರೂ ಕೂಡ ಯಾವುದೇ ರೀತಿಯ ಬದಲಾವಣೆ ಕಾಣುತ್ತಿಲ್ಲವೆಂದು ನೊಂದಿಕೊಳ್ಳುತ್ತಾರೆ. ಆದರೂ ರಾಯರ ಮೇಲಿನ ಭಕ್ತಿಯೇನೂ ಕಡಿಮೆಯಾಗಿರಲಿಲ್ಲ.
ಸಮಾಜದಿಂದ ತೀವ್ರ ನೋವುಂಡ ವ್ಯಕ್ತಿಯು ಕಡೆಗೆ ಬೇಗ ಸಿರಿವಂತನಾಗಲು ಅಡ್ಡದಾರಿಯನ್ನು ಹಿಡಿಯಲು ತೀರ್ಮಾನಿಸುತ್ತಾನೆ. ಬೇಗವಾಗಿ ಹೆಚ್ಚು ಹಣವನ್ನು ಗಳಿಸಿ ಸಮಾಜದಲ್ಲಿ ಉತ್ತಮ ಹೆಸರನ್ನು ಮಾಡಬೇಕು ಎಂಬ ಆಸೆಯೂ ಕೂಡ ಹುಟ್ಟಿಕೊಂಡಿತು. ದಿನನಿತ್ಯವೂ ನೋಡುತ್ತಿದ್ದ ಬ್ಯಾಂಕ್ ಒಂದನ್ನು ದರೋಡೆ ಮಾಡಿ ವೇಗವಾಗಿ ಸಿರಿವಂತನಾಗಬಹುದು ಎಂದು ಸಂಚೊಂದನ್ನು ರೂಪಿಸುತ್ತಾನೆ.
ಒಂದು ರಾತ್ರಿ ಅದೇ ಬ್ಯಾಂಕಿಗೆ ನುಸುಳಿಯೇ ಬಿಡುತ್ತಾರೆ. ಆತುರದಿಂದ ಅಲ್ಲಿದ್ದ ಹಣವನ್ನು ತನ್ನ ಚೀಲಕ್ಕೆ ತುಂಬಿಕೊಳ್ಳುವಾಗ ಅಲ್ಲಿಯೇ ಇದ್ದ ರಾಯರ ಭಾವಚಿತ್ರವನ್ನು ಕಂಡು ಮನಸ್ಸಿಗೆ ಏನನ್ನಿಸಿತೋ ಏನೋ, ಅದಕ್ಕೆ ನಮಸ್ಕರಿಸಿ ಹಣವನ್ನೆಲ್ಲ ಅಲ್ಲಿಯೇ ಬಿಟ್ಟು ಅಲ್ಲಿಂದ ಹೊರಡುತ್ತಾನೆ.
ಮರುದಿನ ಬಂದ ಬ್ಯಾಂಕ್ ಸಿಬ್ಬಂದಿಗಳಿಗೆ ತಮ್ಮ ಬ್ಯಾಂಕಿನ ಸ್ಥಿತಿ ನೋಡಿ ಎಷ್ಟು ಕಳ್ಳತನವಾಗಿರಬಹುದು ಎಂದು ಖಜಾನೆಯ ಬಳಿ ಬಂದು ನಿಂತಾಗ ಹಣವೆಲ್ಲ ಹಾಗೆಯೇ ಇದ್ದದ್ದನ್ನು ನೋಡಿ ಆಶ್ಚರ್ಯಗೊಳ್ಳುತ್ತಾರೆ. ಬ್ಯಾಂಕ್ನ ಮ್ಯಾನೇಜರ್ ಕೂಡ ಚಕಿತರಾಗುತ್ತಾರೆ. ಸಿಸಿಟಿವಿ ದೃಶ್ಯವನ್ನು ನೋಡಿದ ಮ್ಯಾನೇಜರ್ ಪೊಲೀಸರಿಗೆ ದೂರು ನೀಡುತ್ತಾರೆ.
ಪೊಲೀಸರಿಗೆ ರಾಜುವನ್ನು ಬಂಧಿಸಲು ಹೆಚ್ಚಿನ ಸಮಯ ಬೇಕಾಗಿರಲಿಲ್ಲ. ಬ್ಯಾಂಕ್ ಮ್ಯಾನೇಜರ್ ಅನ್ನು ಠಾಣೆಗೆ ಕರೆದು ಪೊಲೀಸರು, ಇವನು ತಾನು ಏನನ್ನೂ ಕದ್ದಿಲ್ಲ ಎಂದು ಹೇಳುತ್ತಿದ್ದಾನೆ, ನಿಮ್ಮಲ್ಲಿ ಕಳ್ಳತನವಾದ ಹಣ ಎಷ್ಟು ಹೇಳಿ ಎಂದು ಪೊಲೀಸರು ಕೇಳುತ್ತಾರೆ.
ಮ್ಯಾನೇಜರ್, ನಮ್ಮಲ್ಲಿ ಹಣ ಕಳ್ಳತನವಾಗಿಲ್ಲ, ಆದರೆ ಕದಿಯಲು ಬಂದಿದ್ದು ಇವರೇ. ಸಿಸಿಟಿವಿ ದೃಶ್ಯವನ್ನು ನೋಡಿದ ನನಗೆ ಪ್ರಶ್ನೆಯೊಂದು ಮೂಡಿತ್ತು. ಅಷ್ಟು ಕಷ್ಟಪಟ್ಟು ಒಳಗೆ ಬಂದವರು ಒಂದು ರೂಪಾಯಿಯನ್ನು ಕೂಡ ತೆಗೆದುಕೊಳ್ಳದೆ ಅಲ್ಲಿರುವ ಭಾವಚಿತ್ರವೊಂದಕ್ಕೆ ನಮಸ್ಕರಿಸಿ ಹಾಗೆಯೇ ಹೊರಟಿದ್ದಾರೆ. ಇದಕ್ಕೆ ನನಗೆ ಕಾರಣ ಬೇಕಿತ್ತು ಎಂದು ಕೇಳುತ್ತಾರೆ.
ರಾಜು ತನ್ನ ಕಥೆಯನ್ನು ತಿಳಿಸುತ್ತಾನೆ. ರಾಯರೆಂದರೆ ಅವನಿಗೆ ಅತಿಯಾದ ಭಕ್ತಿ. ಅಲ್ಲಿದ್ದಿದ್ದು ರಾಯರ ಭಾವಚಿತ್ರ. ರಾಯರೇ ಅವನ ಕಣ್ಣ ಮುಂದೆ ಬಂದು ಈ ಕೆಲಸ ಸರಿಯಲ್ಲ ಎಂದು ತಿಳಿಸಿದಂತಾಯಿತು ಎಂದು ಹೇಳುತ್ತಾನೆ. ಅದಕ್ಕಾಗಿ ತಾನು ಆ ಹಣವನ್ನು ಅಲ್ಲಿಯೇ ಬಿಟ್ಟು ಹೊರಟೆ ಎಂದು
ಕಥೆಯನ್ನು ಕೇಳಿದ ಬ್ಯಾಂಕ್ ಮ್ಯಾನೇಜರ್ ಆಶ್ಚರ್ಯಗೊಳ್ಳುತ್ತಾರೆ. ಬ್ಯಾಂಕ್ ಮ್ಯಾನೇಜರ್ ಕೂಡ ಬ್ಯಾಂಕ್ಗೆ ಒಬ್ಬ ಉತ್ತಮ ಸಿಬ್ಬಂದಿಯನ್ನು ಹುಡುಕುತ್ತಿರುತ್ತಾರೆ. ಬ್ಯಾಂಕ್ ಮ್ಯಾನೇಜರ್ ಕೂಡ ರಾಯರ ಭಕ್ತರಾಗಿದ್ದು ರಾಜುವಿಗೆ ಅದೇ ಬ್ಯಾಂಕ್ನ ಒಂದು ಉದ್ಯೋಗವನ್ನು ನೀಡುತ್ತಾರೆ. ರಾಯರಿದ್ದಾರೆ, ಅವರು ಕೊಡುವವರೆಗೂ ಕಾಯುವ ತಾಳ್ಮೆ ಇರಬೇಕಷ್ಟೆ.
ಇದು ಓರ್ವ ರಾಯರ ಭಕ್ತರ ಕತೆ. ಹೀಗೆ ರಾಯರ ಹಲವು ಪವಾಡಗಳನ್ನು ತಿಳಿಯಲು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ರಾಯರಿದ್ದಾರೆ ಅಂತ ಕಮೆಂಟ್ ಮಾಡಿ.